ಮೈಸೂರಿಂದ ಮೈಸೂರು ಒಡೆಯರ್ ಬಂದಿದ್ದಾರೆ ರೀ, ನಮ್ಮ ಫ್ರೆಂಡು ಮೈಸೂರು ಒಡೆಯರ್. ಸೊ ಇವರಿಗೆ ಹಲ್ಲು ನೋಡಿ ಎಷ್ಟು ಚೆನ್ನಾಗಿದೆ, ಹಲ್ಲು ತೋರಿಸು, ಎಷ್ಟು ಚೆನ್ನಾಗಿದೆ ಹಲ್ಲು. ಬಟ್ ಪ್ರಾಬ್ಲಮ್ ಏನು ಗೊತ್ತಾ, ಈ ಹಲ್ಲು ಆ ಹಲ್ಲು ಯೂಸೇ ಮಾಡಿಲ್ಲ. ಹಲ್ಲು ಯೂಸ್ ಮಾಡೋಕ್ಕೆ ಅವನು ಬಿಡ್ತಾ ಇಲ್ಲ, ಮಮ್ಮಿನೂ ಬಿಡ್ತಾ ಇಲ್ಲ. ಅವನು ಅಗಿಯಲ್ಲ ಅಂತೆ. ಚಪಾತಿನೂ ಮಿಕ್ಸರ್ ಗ್ರೈಂಡರ್ಗೆ ಹೋಗುತ್ತೆ, ದೋಸೆನೂ ಮಿಕ್ಸರ್ ಗ್ರೈಂಡರ್ಗೆ ಹೋಗುತ್ತೆ, ಇಡ್ಲಿನೂ ಮಿಕ್ಸರ್ ಗ್ರೈಂಡರ್ಗೆ ಹೋಗುತ್ತೆ, ಪಲ್ಯ ಎಲ್ಲ ಮಿಕ್ಸಿಯಲ್ಲಿ ಹೊಡೆದು milk shake, dosa milk shake, chapati milk shake, bisibele bath milk shake, idli dosa paddu ಎಲ್ಲ ಮಿಲ್ಕ್ ಶೇಕ್. ಹಲ್ಲು ಯೂಸ್ ಮಾಡಬಾರ್ದಂತೆ ಅವನು, ಇವನು ಯೂಸ್ ಮಾಡಲ್ಲಂತೆ. ಅದನ್ನು ಕ್ಲೀನಾಗಿ ಇಟ್ಕೊಂಡಿದ್ದಾನೆ, ಗುಳುಕ್ ಗುಳುಕ್ ಅಂತ ಕುಡಿತಾನೆ. ಸೊ ಸುಮಾರು ಮನೆಯಲ್ಲಿ ಈ ಪ್ರಾಬ್ಲಮ್ ಇದೆ, ಅವನು ಊಟ ಮಾಡ್ತಿಲ್ಲ, ಅಗಿಯಲ್ಲ ಅಂತ ಹೇಳಿ ನಾವು ಒನ್ ಇಯರಿಂದಾನೇ ಇದು ಪ್ರೋಗ್ರಾಮ್ ಶುರು ಮಾಡ್ಕೊಂಡಿರ್ತೀವಿ. ದೊಡ್ಡ ದೊಡ್ಡ ಗ್ರೈಂಡಿಂಗ್ ಮಷಿನ್ ಇಟ್ಬಿಡ್ತೀವಿ ಮನೆಯಲ್ಲಿ, ಅವನಿಗೋಸ್ಕರ ಇನ್ವೆಸ್ಟ್ ಮಾಡಿ ತಂದುಬಿಡ್ತೀವಿ. ಅವ್ನು ಏನೇ ಹೇಳಿದ್ರು ಅದ್ರಲ್ಲಿ ಹಾಕಿ ಹಿಂಗೆ ಗ್ರೈಂಡ್ ಮಾಡಿ ತೆಗಿ. ಇದರಿಂದ ಮಕ್ಕಳಿಗೆ ತೊಂದರೆ ಆಗಿದೆ, ಆಗ್ತಾ ಇದೆ. ಫಸ್ಟ್ ಆಫ್ ಆಲ್ ಬೆಳವಣಿಗೆ ತೊಂದರೆ ಆಗಿದೆ, ಅವನಿಗೆ ಅನಿಮಿಯಾ ಆಗಿದೆ, ಐರನ್ ಕ್ಯಾಲ್ಸಿಯಂ ಕಡಿಮೆ ಆಗಿದೆ, ಗ್ರೋತ್ ಇಲ್ಲ, ವೇಟ್ ಕಡಿಮೆ ಇದೆ, ಈಗ ಏನೂ ಅಗಿಯಲ್ಲ. ಬಟ್ ಸುಮಾರು ಮಕ್ಕಳು ಸ್ಮಾರ್ಟ್ ಇರ್ತಾರೆ, chocolate, chips, cakes, cookies but ಕೊಟ್ಟರೆ ನೋಡಿ ಹೆಂಗೆ ಸ್ಮೈಲ್ ಹೊಡಿತಾನೆ. ಸೊ ಅವ್ನು ಇಷ್ಟ ಇರೋದು ಕೊಡಿ, ಬಿಸ್ಕೆಟು ಟಕ್ ಅಂತ ಕಟ್ ಮಾಡ್ತಾನಲ್ಲ, ಅದು ಯಾಕೆ ಮಿಕ್ಸರ್ ಹಾಕಲ್ಲ? ಬಿಸ್ಕೆಟು ಯಾಕೆ ಗ್ರೈಂಡ್ ಮಾಡಲ್ಲ? ಅದರ ಅವಶ್ಯಕತೆನೇ ಇಲ್ಲ ರೀ. Because ಅವನಿಗೆ ಅದು ಇಷ್ಟ ಇದೆ ಅಂತ ಅವನು ಹಲ್ಲು ಯೂಸ್ ಮಾಡ್ತಾ ಇದ್ದಾನೆ. ಸೊ ಪೇರೆಂಟ್ಸಿಗೆ ಒಂದು ರಿಕ್ವೆಸ್ಟ್ ನಾನು ಮಾಡ್ತಾ ಇದ್ದೀನಿ, ಇದು ಸುಮಾರು ಮನೆಗಳಲ್ಲಿ ಇದ್ದಾವೆ. ಅವ್ನು ತಿಂತಾ ಇಲ್ಲ ಸರ್, ಅವ್ನು ಹಠ ಮಾಡ್ತಾನೆ, ವಾಂತಿ ಮಾಡಿಬಿಟ್ಟಿದ್ದಾನೆ ಸರ್, ಅವ್ನಿಗೇನೋ ವೆಯ್ಟ್ ಲಾಸ್ ಆಗಿಬಿಡುತ್ತೆ, we are scared ಅಂತ ಹೇಳಿ ಶಾರ್ಟ್ಕಟ್ನ ನುಗ್ಗಿದ್ ನುಗ್ತೀರಾ. ಆ ಶಾರ್ಟ್ಕಟ್ ಇವತ್ತು ನಿಮಗೆ ಖುಷಿ ಕೊಡುತ್ತೆ. ಓಕೆ, ತಿಂದ್ಬಿಟ್ಟ ನನ್ನ ಮಗ, ಚಲೋ ಹೆಂಗೋ ಮಾಡಿ ಮಿಕ್ಸ್ ಮಿಕ್ಸರ್ ಏನಾರು ಹೊಡೆದೆ ತಿನ್. Two years, three years, five years ಆದಾಗ ಈ ಥರ ತೊಂದರೆಗಳು ಬರುತ್ತೆ. ಇವಾಗ ಹ್ಯಾಕ್ ತಿನ್ನಿಸ್ತೀರಾ ಅವನಿಗೆ ಚಪಾತಿ? ಈಗ ಹ್ಯಾಕ್ ತಿನ್ನಿಸ್ತೀರಾ ರೈಸ್ ಅವನಿಗೆ? Because ಅವ್ನು ಟೂ ಇಯರ್ಸಿಂದ ಅಭ್ಯಾಸ ಆಗಿಬಿಟ್ಟಿದೆ, ಎಣ್ಣೆ ಕೊಟ್ಟರು ಅದು ಸಾಫ್ಟ್ ಗಂಜಿ ಥರ ಇದ್ದರೆ ಹೋಗುತ್ತೆ, ಇಲ್ಲಾಂದರೆ ಹೋಗಲ್ಲ. ಬಟ್ ಅದೇ ಕುಕ್ಕೀಸು, ಕೇಕ್ಸು, ಚಾಕ್ಲೇಟ್ಸು ಏನೋ ಚಿಪ್ಸ್ ಇದ್ದರೆ ಅದು ಮಾತ್ರ ತಿಂತಾನೆ. It's very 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 dangerous culture and habit ನಾವು ಮಾಡಿರೋದು. ಅದಕ್ಕೆ ನಾವು ಜವಾಬ್ದಾರಿ, ನಾವೇ ಚೇಂಜ್ ಮಾಡಬೇಕು. ಅಫ್ಕೋರ್ಸ್ ಟ್ವೆಂಟಿ ಥರ್ಟಿ ಪರ್ಸೆಂಟ್ ಮಕ್ಕಳಲ್ಲಿ ಬೇರೆ ಪ್ರಾಬ್ಲಮ್ಸ್ ಇರ್ಬೋದು, ಸ್ವಲ್ಪ ಅವ್ರಿಗೆ ಡೆವಲಪ್ಮೆಂಟಲ್ ಪ್ರಾಬ್ಲಮ್ ಇರ್ಬೋದು, ಸ್ವಲ್ಪ ನ್ಯೂರಾಲಜಿಕಲ್ ಪ್ರಾಬ್ಲಮ್ ಇರ್ಬೋದು, ಸ್ವಲ್ಪ ಬಿಹೇವಿಯರ್ ಪ್ರಾಬ್ಲಮ್ ಇರೋ ಮಕ್ಕಳಲ್ಲೂ ಚ್ಯೂ ಮಾಡಲ್ಲ, ಅದು ಬೇರೆ ವಿಷಯ. ಅದು ಬೇಗ ಎಕ್ಸಾಮಿನೇಷನ್ ಮಾಡಿಸ್ಬೇಕು, ಥೆರಪಿ ಕೊಡಬೇಕು ವಗೇರ. ಬಟ್ ಇದು ಇವೊಂದು ಸಾ ಹಾರ್ಡ್ ಇರೋ ಹೆಲ್ ಅನ್ಹೆಲ್ದಿ ಜಂಕ್ ಫುಡನ್ನು ಇಷ್ಟಪಟ್ಟು ತಿಂತಾನೆ. ನಾರ್ಮಲ್ ಮನೆ ಮಾಡಿರೋ ಅಡುಗೆಗೆ ಎಲ್ಲ ಗ್ರೈಂಡಿಂಗ್ ಮಾಡಬೇಕು ಅಂದರೆ ತಪ್ಪು. ಇವತ್ತಿಂದ ಅವ್ರ ಮನೆಯಲ್ಲಿರೋ ಎಲ್ಲ ಮಿಕ್ಸರ್ ಗ್ರೈಂಡರ್ ನಾನು ಫೋನ್ ಮಾಡಿ ಕೊರಿಯರಿಂದ ಕಳಿಸ್ಕೊ ತರಿಸ್ಕೊಡ್ತಾ ಇದ್ದೀನಿ. ಅವ್ರ ಮನೇಲಿ ಒಂದು ಮಿಕ್ಸರ್ ಗ್ರೈಂಡರ್ ಇರಲಿ, ರುಬ್ಬೋ ಕಲ್ಲು ಗಿಲ್ಲು ಎಲ್ಲ ಎತ್ಕೊಂಡ್ಬರ್ತಾ ಇದ್ದೀನಿ ನಾನು.
ಅವರು ಮಸಾಲೆ ಗಿಸಾಲೆ ಸಿಗಲ್ಲ ಅವ್ರಿಗೂ, ಪಕ್ಕದ ಮನೆ ತರಿಸ್ಬೇಕು. ಯಾಕಂದರೆ ಈ ಬಿಸ್ನೆಸ್ ಸ್ಟಾಪ್ ಆಗಬೇಕು. Grinding business it's difficult, ಕಷ್ಟ, ಈಸಿ ಅಲ್ಲ. ಮಗು ಅಳುತ್ತೆ, ಹಠ ಮಾಡುತ್ತೆ, ಊಟ ಮಾಡಲ್ಲ ಸರ್, ಸುಸ್ತಾಗ್ಬಿಡ್ತಾನೆ, ಏನೂ ಆಗಲ್ಲ. ಹೊಟ್ಟೆ ಹಸ್ದಾಗ ಸ್ವಲ್ಪ ಅಳ್ತಾನೆ, ಕೆನಕೆ ಆಗ್ತಾನೆ. It's a day by day process. One week, two week, three week, six ವೀಕ್ಸಲ್ಲಿ changes ಕಾಣುತ್ತೆ. ಬಟ್ ನಾವು ಸ್ವಲ್ಪ ಫರ್ಮ್ ಆಗಿರಬೇಕು, ನಾವು ಸ್ಟ್ರಿಕ್ಟ್ ಆಗಿರಬೇಕು. ಆ ಭಯಪಟ್ಟು ನಾವು ಈ ಥರ ಮಾಡಿದ್ರೆ ಶಾರ್ಟ್ಕಟ್ಟಲ್ಲಿ ತುಂಬ ದೊನ್ ತೊಂದರೆ ಬರ್ತಾ ಇದೆ, ಬರ್ತಾ ಇದೆ. ಮಹಾರಾಜರು ಕೂತ್ಕೊಂಡ್ರೆ ನೋಡಿ, ಏನು ನನ್ನ ಬಗ್ಗೆ ಹಂಗೆ ಹೇಳ್ತಾ ಇದ್ದೀರಾ ನೀವು ಎಲ್ಲ ಪಬ್ಲಿಕ್ಕಿಗೆ? ನಾನು ಮೈಸೂರು ನೆಕ್ಸ್ಟು ನಾನೇ. ಸರ್ ಹಲ್ಲಿದೆಯಲ್ಲ ಇದು, ಈ ಮೇಡಮ್ ಇದು ಇದು ಯಾವಾಗ ಯೂಸ್ ಮಾಡ್ತೀರಾ ಸರ್? ಇವತ್ತು ಯೂಸ್ ಮಾಡ್ತೀರಾ ಇವತ್ತು? ಹಾಂ, ಯೋಚನೆ ಮಾಡ್ತೀನಿ ನಾನು. ನಾನಿನ್ನೂ ಯೋಚನೆ ಮಾಡಿಲ್ಲ ಅದ್ರ ಬಗ್ಗೆ. ನಾನು ದೊಡ್ಡವನಾಗಿ ಮದುವೆ ಆದಮೇಲೆ ಹೆಂಡತಿ ಊಟ ಮಾತ್ರ ಅಗಿಯೋದು, ಬೇರೆಯವ್ರ ಊಟ ಅಗಿಯಲ್ಲ. ತೆಪ್ಪಗೆ ಊಟ ಮಾಡು, ಹೋಗಿ ಮನೆಗೆ ಚಪಾತಿ ಕೊಡ್ತಾರೆ, ಅಗಿದು ತಿನ್ನಬೇಕು. ಅರ್ಥ ಆಯ್ತಾ? ಏನು ಅರ್ಥ ಆಯ್ತೋ ಗೊತ್ತಿಲ್ಲ, ಬಟ್ ಮಮ್ಮಿ ಡ್ಯಾಡಿಗಳಿಗೆ ಅರ್ಥ ಆದರೆ that's important. ಅರ್ಥ ಮಾಡ್ಕೊಳ್ಳಿ, ಈ ಬಿಸ್ನೆಸ್ ಸ್ಟಾಪ್ ಮಾಡಿ. ಹೈಫೈ ಕೊಡ್ತೀವಿ ಸರ್, ಅದೆಲ್ಲ ಚೆನ್ನಾಗಿ ಕೊಡ್ತೀವಿ. ಬಾಯ್ ಮಾಡಿ ಸರ್, ಬಾಯ್ ಮಾಡಿ, ಬಾಯ್. ಹ್ಞೂ.